ನಮಸ್ಕಾರ ಗೈಸ್, ಈ ವಿಡಿಯೋದಲ್ಲಿ ನಾನು ಕರ್ನಾಟಕದ ಪ್ರಮುಖ ಐತಿಹಾಸಿಕ ಸ್ಥಳವಾದಂತಹ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದಂಥ ಹಂಪಿಯ ಹತ್ತು ಸಂಗತಿಗಳನ್ನು ಮತ್ತು ವಿರೂಪಾಕ್ಷ ದೇವಸ್ಥಾನದ ರಹಸ್ಯಗಳನ್ನು ನಾನು ತಿಳಿಸುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. DODDAMANI CREATIONS YouTube channel subscribe ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ರಾಜ್ಯದ ನೂತನ ಜಿಲ್ಲೆಯಾದಂತಹ ವಿಜಯನಗರ ಜಿಲ್ಲೆಯ ಹಂಪಿಯ ಐತಿಹಾಸಿಕ ವಿರೂಪಾಕ್ಷ ದೇವಸ್ಥಾನದ ರಹಸ್ಯಗಳು, ಈ ದೇವಸ್ಥಾನದ ವಾಸ್ತುಶಿಲ್ಪಿ ಮತ್ತು ಆಗಿನ ಕಾಲದ ವಿಜ್ಞಾನದ ಅಚ್ಚರಿಯನ್ನು ತಿಳಿಸುತ್ತದೆ. ಹಲವು ಚಮತ್ಕಾರಗಳಿಗೆ ಕಾರಣವಾಗಿದೆ ಈ ವಿರೂಪಾಕ್ಷ ದೇವಸ್ಥಾನ. ಈ ದೇವಸ್ಥಾನ ಯಾವ ಕಾಲದಲ್ಲಿ ನಿರ್ಮಿಸಲಾಯಿತು ಎಂದು ಹೇಳುವುದಾದರೆ, ಈ ದೇವಸ್ಥಾನಕ್ಕೂ ರಾಮಾಯಣ ಕಥೆಗೂ ಹೋಲಿಕೆ ಆಗುತ್ತದೆ ಎಂದು ವಿಶ್ಲೇಷಕರು ಹೇಳುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ಸುವರ್ಣ ಯುಗ ಎಂದೇ ಕರೆಯಲ್ಪಡುವ ಕ್ರಿಸ್ತಶಕ ಐದುನೂರ ಹತ್ತರಲ್ಲಿ ಅಂದಿನ ಮಹಾರಾಜರಾದಂತಹ ಕೃಷ್ಣದೇವರಾಯರು ವಿರೂಪಾಕ್ಷ ದೇವಸ್ಥಾನದ ಈ ಬೃಹತ್ತಾಕಾರದ ಗೋಪುರವನ್ನು ಕಟ್ಟಿಸಿದರು ಎಂದು ಹೇಳಲಾಗುತ್ತದೆ. ಈ ಇತಿಹಾಸ ಪ್ರಕಾರ ಆ ಗೋಪುರವನ್ನು ಹಲವು ವಾಸ್ತುಶಿಲ್ಪಿ ಮತ್ತು ತಂತ್ರಜ್ಞಾನದೊಂದಿಗೆ ನಿರ್ಮಿಸಲಾಗಿದೆ. ಈ ದೇವಸ್ಥಾನ ಬರೀ ವಾಸ್ತುಶಿಲ್ಪಿಗೆ ಹೆಸರುವಾಸಿಯಾಗದೆ ತನ್ನ ವಿಜ್ಞಾನಕ್ಕೂ ಅಚ್ಚರಿಯನ್ನು ಮೂಡಿಸುವಂತಹ ಸಂಗತಿಗಳನ್ನು ಹೊಂದಿದೆ. ವಿರೂಪಾಕ್ಷ ದೇವಸ್ಥಾನದ ರಹಸ್ಯ ಮತ್ತು ವಿಸ್ಮಯಕಾರಿ ಇವೇನೆಂದರೆ, ಆ ದೇವಸ್ಥಾನದ ಒಳಗಡೆ ಒಂದು ಕೋಣೆ ಇದೆ. ಆ ಕೋಣೆಯಲ್ಲಿ ಒಂದು ರಂಧ್ರದ ರೀತಿಯಲ್ಲಿ ಅದರಲ್ಲಿ ಬೆಳಕು ಬರುತ್ತದೆ. ಸೂರ್ಯನ ಬೆಳಕು ಮತ್ತು ಚಂದ್ರನ ಬೆಳಕು ಅದರಲ್ಲಿ ಗೋಚರಿಸುತ್ತದೆ. ಹಾಗೆಯೇ ಅದರ ಚಮತ್ಕಾರ ವಿಸ್ಮಯಕಾರಿ ಎಂದರೆ ಅದರಲ್ಲಿ ಕಾಣುವ ಬೆಳಕು. ಆ ಬೆಳಕು ಯಾವುದಂದರೆ ವಿರೂಪಾಕ್ಷ ದೇವಸ್ಥಾನದ ಗೋಪುರದ ಬೆಳಕು. ಅದು ಗೋಪುರವು ತದ್ವಿರುದ್ಧವಾಗಿ ಗೋಚರಿಸುತ್ತದೆ. ಈ ವಿಸ್ಮಯಕಾರಿಯನ್ನು ನೋಡಿದ ಎಲ್ಲ ಪ್ರವಾಸಿಗರು ದೊಡ್ಡ ಚಮತ್ಕಾರವೇ ಸರಿ ಎಂದು ವಿಶ್ಲೇಷಿಸುತ್ತಾರೆ. ಆದರೆ ಅದಕ್ಕೆ ವಿಜ್ಞಾನಕ್ಕೂ ಅದಕ್ಕೂ ಒಂದು ಅವಿನಾಭಾವ ಸಂಬಂಧವಿದೆ ಎಂದು ನಾನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ರಾಮಾಯಣಕ್ಕೆ ಹೇಗೆ ಹೋಲಿಕೆ ಎಂದರೆ, ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕಿಕೊಂಡು ಲಂಕೆಗೆ ಹೊರಡುವ ಸಮಯದಲ್ಲಿ ಇಲ್ಲಿ ವಾಸ್ತವವಾಗಿದ್ದರು ಎಂದು ಹೇಳಲಾಗುತ್ತದೆ. ಅದಕ್ಕೆ ಹಲವು ಪುರಾವೆಗಳು ಕೂಡ ಇವೆ. ರಾಮ ಲಕ್ಷ್ಮಣರು ಹೊರಡುವ ಸಮಯದಲ್ಲಿ ಇಲ್ಲಿ ಒಂದು ಶಿವಲಿಂಗವನ್ನು ಸ್ಥಾಪಿಸಿ ಪೂಜಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಅದೇ ವಿರೂಪಾಕ್ಷ ದೇವಸ್ಥಾನ ಎಂದು ವಿಶ್ಲೇಷಕರು ವಿಶ್ಲೇಷಿಸಿದ್ದಾರೆ.
ಮತ್ತೊಂದು ವಿಸ್ಮಯಕಾರಿ ಏನೆಂದರೆ ಈ ನೆರಳು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೂ ಸುವರ್ಣ ಬಣ್ಣದಿಂದ ಗೋಚರಿಸುತ್ತದೆ. ಬಂಗಾರದ ಬಣ್ಣದಲ್ಲಿ ಈ ಗೋಪುರ ಆ ಗೋಡೆ ಮೇಲೆ ಗೋಚರಿಸುತ್ತದೆ. ಇದು ಕೂಡ ಒಂದು ದೊಡ್ಡ ಚಮತ್ಕಾರವೇ ಸರಿ. ಇದರ ಬಗ್ಗೆ ಮಾಹಿತಿ ನೋಡೋಣ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಬಳಸುತ್ತಿದ್ದಂಥ ಅತ್ಯುನ್ನತ ತಂತ್ರಜ್ಞಾನಕ್ಕೆ ಸಾಕ್ಷಿಯಾಗಿದೆ ವಿರೂಪಾಕ್ಷ ದೇವಸ್ಥಾನ. ಅದು ಏನೆಂದರೆ ಈ ವಿಡಿಯೋದಲ್ಲಿ ಆಗಿನ ಕಾಲದಲ್ಲಿ ಬಳಸಿದ್ದ ತಂತ್ರಜ್ಞಾನದಲ್ಲಿ ಈಗಿನ ಕಾಲದಲ್ಲೂ ಇದನ್ನು ಬಳಸುತ್ತಾರೆ. ಈ ತಂತ್ರಜ್ಞಾನಕ್ಕೆ ನಾವು ಪಿನ್ಹೋಲ್ ತಂತ್ರಜ್ಞಾನ ಎಂದು ಕೂಡ ಕರೆಯುತ್ತೇವೆ. ಪಿನ್ಹೋಲ್ ತಂತ್ರಜ್ಞಾನದ ಬಗ್ಗೆ ನೋಡೋಣ. ಪಿನ್ಹೋಲ್ ಟೆಕ್ನಾಲಜಿಯನ್ನು ಈಗಿನ ಕಾಲದಲ್ಲೂ ಕೂಡ ಬಳಸುತ್ತಾರೆ. ಅದು ಏನೆಂದರೆ ಒಂದು ರಂಧ್ರದ ಒಳಗಡೆ ಯಾವುದರ ಒಂದು ವಸ್ತುವಿನೊಂದಿಗೆ ಅದು ಸೂರ್ಯನ ಕಿರಣಗಳು ಗೋಡೆಯ ಮೇಲೆ ಗೋಚರಿಸುವಾಗ ಅದು ತದ್ವಿರುದ್ಧವಾಗಿ ಗೋಚರಿಸುತ್ತದೆ. ಅದು ಯಾವಾಗೂ ಸ್ಟ್ರೇಟಾಗಿ ಗೋಚರಿಸುವುದಿಲ್ಲ. ಹಾಗಾಗಿ ಇದನ್ನು ತದ್ವಿರುದ್ಧವಾಗಿ ಗೋಚರಿಸುವುದಕ್ಕೆ ಪಿನ್ಹೋಲ್ ಟೆಕ್ನಾಲಜಿ ಎಂದು ಕೂಡ ಕರೆಯುತ್ತೇವೆ. ಸಾವಿರದ ಏಳ್ನೂರ ಹತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಿನ್ಹೋಲ್ ತಂತ್ರಜ್ಞಾನ ಉಪಯೋಗಿಸಿ ಕ್ಯಾಮ್ರಾವನ್ನು ತಯಾರಿಸುತ್ತಾರೆ. ಆ ಕ್ಯಾಮ್ರಾವನ್ನು ಫ್ರೆಂಚ್ನ ವಿಜ್ಞಾನಿಯೊಬ್ಬರು ತಯಾರಿಸಿ ಇದನ್ನು ತಿಳಿಸಿರುತ್ತಾರೆ. ಆದರೆ ವಿರೂಪಾಕ್ಷ ದೇವಸ್ಥಾನದ ಇತಿಹಾಸ ಬಂದು ಐದು ಸಾವಿರ ಇತಿಹಾಸ ಹಿಂದೆ. ಅದರಿಂದ ಗೊತ್ತಾಗುತ್ತದೆ, ಇಡೀ ವಿಶ್ವದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಪಿನ್ಹೋಲ್ ತಂತ್ರಜ್ಞಾನ ಬಳಸಿದ ಖ್ಯಾತಿ ಬಂದು ನಮ್ಮ ಹಂಪಿಯ ವಿರೂಪಾಕ್ಷ ದೇವಸ್ಥಾನ ವಾಸ್ತುಶಿಲ್ಪಿಗೆ ಸಲ್ಲುತ್ತದೆ. ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ಸ್ಥಳವಾಗಿ ಗೋಚರಿಸುತ್ತದೆ. ಹಾಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಾಣುವ ಸ್ವರ್ಣ ಬಣ್ಣದ ಗೋಪುರವು ಮಧ್ಯಾಹ್ನದ ವೇಳೆ ಬಿಸಿಲು ತೀಕ್ಷ್ಣವಾಗಿರುತ್ತದೆ. ಆದ ಕಾರಣ ಇದನ್ನು ಬಂಗಾರದ ಬಣ್ಣದಲ್ಲಿ ಇದು ಗೋಚರಿಸುತ್ತದೆ. ಈ ದೇವಸ್ಥಾನದಲ್ಲಿರುವ ಐತಿಹಾಸಿಕ ಸ್ಥಳಗಳು ತುಂಬ ಇವೆ. ಈ ದೇವಸ್ಥಾನದಲ್ಲಿ ನಾವು ಪಿನ್ಹೋಲ್ ತಂತ್ರಜ್ಞಾನದ ಬೆಳಕು ಮತ್ತು ವಿವಿಧ ವಿಸ್ಮಯಗಳನ್ನು ನಾವು ಕಾಣುತ್ತೇವೆ. ಈ ವಿಸ್ಮಯವು ನಾವು ಐದುನೂರು ವರ್ಷಗಳು ಹಿಂದೆಯೇ ಈ ರಾಜರು ಮಾಡಿದ್ದಾರೆ ಎಂದು ನಾವು ಹೆಮ್ಮೆ ಪಡಬೇಕು. ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ಸ್ಥಳವಿದೆ. ಈ ಸ್ಥಳದಲ್ಲಿ ಇಂಥ ಆಗಿನ ಕಾಲದಲ್ಲೇ ವಿಜ್ಞಾನ ಅಸ್ತಿತ್ವದಲ್ಲಿತ್ತು ಎಂದು ತಿಳಿಸಿಕೊಡುತ್ತದೆ. ಈ ವಿಜಯನಗರ ಸಾಮ್ರಾಜ್ಯದ ಹಲವು ಸಂಗತಿಗಳು ಹಲವು ರೋಚಕಗಳಿಗೆ ಕಾರಣಗಳಾಗಿವೆ. ಕರ್ನಾಟಕದಲ್ಲಿರುವ ಅತ್ಯಂತ ದೊಡ್ಡ ರಾಜಧಾನಿ ಹಂಪಿ ಮತ್ತು ಅತ್ಯಂತ ದೊಡ್ಡ ರಾಜಮನೆತನ ಎಂದು ಹೆಸರುವಾಸಿಯಾಗಿದ್ದಂಥ ವಿಜಯನಗರ ಸಾಮ್ರಾಜ್ಯ ಇಂಥ ದೊಡ್ಡ ಸಂಪತ್ತು ಒಂದು ಈ ರೀತಿ ನಾಶವಾಗಬಾರ್ದಿತ್ತು ಎಂದು ನಾವು ವಿಶ್ವಸಿಸುತ್ತೇವೆ. ಆದರೂ ವಿಜಯನಗರ ಸಾಮ್ರಾಜ್ಯದ ಸಾಧನೆಗಳಂತೂ ಕಮ್ಮಿ ಅಂತೂ ಅಲ್ಲ. ಅವರ ವಿಜ್ಞಾನ, ಅವರ ತಂತ್ರಜ್ಞಾನಕ್ಕೆ ಇಡೀ ಜಗತ್ತೇ ಬೆರಗಾಗುವಂತಾಗಿದೆ.
ಹಂಪಿಯಲ್ಲಿರುವ ಇನ್ನೊಂದು ಐತಿಹಾಸಿಕ ಸ್ಥಳವೆಂದರೆ ಅದು ಕಲ್ಲಿನ ರಥ. ಈಗಿನ ಕಾಲಮಾನದಲ್ಲಿ ನಾವು ಬಳಸುತ್ತಿರುವ ಐವತ್ತು ರೂಪಾಯಿ ನೋಟಿನಲ್ಲಿ ಕೂಡ ಹಂಪಿಯ ಕಲ್ಲಿನ ರಥವನ್ನು ನಾವು ಕಾಣಬಹುದು. ಕಲ್ಲಿನ ರಥವು ಮಧ್ಯ ಕರ್ನಾಟಕದ ಹಂಪಿಯಲ್ಲಿರುವ ವಿಜಯ ವಿಠಲ ದೇವಾಲಯದ ಮುಂಭಾಗದಲ್ಲಿರುವ ಒಂದು ಸ್ಮಾರಕವಾಗಿದೆ. ಹಂಪಿಯ ಯುನೆಸ್ಕೋ ವಿಶ್ವ ವೀರ ಪರಂಪರೆಯ ತಾಣ ಕೂಡ ಆಗಿದೆ. ಕಲ್ಲಿನ ರಥವು ವಿಷ್ಣುವಿನ ಆಧ್ಯಾತ್ಮಿಕ ವಾಹನವಾದ ಗರುಡನಿಗೆ ಅರ್ಪಿತವಾದಂಥ ದೇವಾಲಯವಾಗಿದೆ. ಹಂಪಿಯಲ್ಲಿನ ಕಲ್ಲಿನ ರಥವು ಭಾರತದ ಮೂರು ಜನಪ್ರಿಯ ಕಲ್ಲಿನ ರಥಗಳಲ್ಲಿ ಒಂದಾಗಿದೆ. ಇತರ ಎರಡು ಬಂದು ಕೊನಾರ್ಕ್ ಅಂದರೆ ಒಡಿಶಾದಲ್ಲಿ ಒಂದಿದೆ ಮತ್ತು ಮಹಾಬಲಿಪುರಂ ತಮಿಳುನಾಡಿನಲ್ಲಿ ಒಂದು ಇದೆ. ಇದರ ವಿನ್ಯಾಸ ಬಂದು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ರಥದಲ್ಲಿ ಪೌರಾಣಿಕ ಯುದ್ಧದ ದೃಶ್ಯಗಳನ್ನು ಚಿತ್ರಿಸುವ ಕೆತ್ತನೆಗಳನ್ನು ಎರಡು ದೈತ್ಯ ಚಕ್ರಗಳ ಮೇಲೆ ನಿಂತು ಎರಡು ಆನೆಗಳ ರಥವನ್ನು ಎಳೆಯುವುದನ್ನು ಕಾಣಬಹುದು. ಕಲ್ಲಿನ ರಥವನ್ನು ಪರಿಪೂರ್ಣತೆಯ ಜೋಡಿಸಲಾದಂತಹ ಅನೇಕ ಸಣ್ಣ ಕಲ್ಲುಗಳಿಂದ ಮಾಡಲಾಗಿದೆ ಎಂದು ವಿಶ್ಲೇಷಕರು ವಿಶ್ಲೇಷಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಕೊನೆಯಲ್ಲಿ ಸೈನ್ಯದ ಆಕ್ರಮಣದಿಂದ ಕಲ್ಲಿನ ರಥವು ಭಾಗಶಃ ಹಾನಿಗೊಳಗಾಗಿತ್ತು. ಈ ಕಲ್ಲಿನ ರಥದ ಮುಖ್ಯ ಇತಿಹಾಸವೇನೆಂದರೆ, ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜ ಕೃಷ್ಣದೇವರಾಯರ ಆದೇಶದ ಮೇರೆಗೆ ಕಲ್ಲಿನ ರಥವನ್ನು ನಿರ್ಮಿಸಲಾಯಿತು. ಕಾಳಿಂಗದೊಂದಿಗಿನ ಯುದ್ಧ ಸಮಯದಲ್ಲಿ ಚಕ್ರವರ್ತಿಯು ಕೊನಾರ್ಕ್ನ ಸೂರ್ಯ ದೇವಾಲಯದಿಂದ ಪ್ರಭಾವಿತನಾಗಿ ಹಂಪಿಯಲ್ಲಿ ಇದೇ ರೀತಿಯ ದೇವಾಲಯವನ್ನು ಮರುಸೃಷ್ಟಿಸಲು ಬಯಸಿದ್ದೆಂದು ಹೇಳಲಾಗುತ್ತದೆ. ನಾ ಮೊದಲೇ ಹೇಳಿದ ಹಾಗೆ ಹಂಪಿಯ ಹತ್ತು ರಹಸ್ಯಗಳನ್ನು ತಿಳಿಸುತ್ತೇನೆಂದು ಹೇಳಿದ್ದೇನೆ. ಆ ಹತ್ತು ರಹಸ್ಯ ಸಂಗತಿಗಳೇನೆಂದರೆ, ಮೊದಲನೇದಾಗಿ ಸಂಗೀತ ಸ್ತಂಭಗಳು. ಹಂಪಿಯಲ್ಲಿರುವ ಸಂಗೀತ ಸ್ತಂಭಗಳು. ಹಂಪಿ ಎಂದ ಕೂಡಲೇ ನಮ್ಮ ಕಿವಿಗಳ ಚುರುಕಾಗುತ್ತವೆ. ಕಾರಣ ಇಲ್ಲಿ ಅಪರೂಪದ ಸಂಗೀತ ಸ್ತಂಭಗಳು. ಹಂಪಿಯ ಪ್ರಮುಖ ದೇವಾಲಯಗಳಲ್ಲೊಂದು ವಿಜಯ ವಿಠಲ ದೇಗುಲ. ಈ ದೇವಾಲಯವು ಅದ್ಭುತ ವಾಸ್ತುಶಿಲ್ಪಕ್ಕೆ ಕಲ್ಲಿನ ಕುಸುರಿ ಕೆಲಸಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಈ ಸಂಗೀತ ಸ್ತಂಭಗಳಿವೆ. ಈ ಸ್ತಂಭಗಳು ವಾಸ್ತುಶಿಲ್ಪದ ಮಹಾನ್ ಅದ್ಭುತಗಳೊಂದಿಗೆ ಇಲ್ಲಿ ಐವತ್ತಾರು ಸಂಗೀತ ಸ್ತಂಭಗಳಿವೆ. ಈ ಸ್ತಂಭಗಳು ಅತ್ಯಂತ ಸೂಕ್ಷ್ಮವಾಗಿ ತಟ್ಟಿದಾಗ ಸಮುದ್ರ ಶಬ್ದಗಳನ್ನು ಅಲೆ ಸೃಷ್ಟಿಯಾಗುತ್ತವೆ. ಅತ್ಯಂತ ಕುತೂಹಲಕಾರಿ ಸಂಗತಿ ಏನೆಂದರೆ, ಕಲ್ಲುಗಳನ್ನು ಬಳಸಿ ಈ ಸ್ತಂಭಗಳನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗಿದೆ. ಎರಡನೇ ಸಂಗತಿಯ ಬಂದು ವಾಸ್ತುಶಿಲ್ಪದ ವೈಭವ. ಹಂಪಿ ಒಂದು ಸ್ಮಾರಕ ಪ್ರದೇಶ. ಈ ಪಟ್ಟಣದ ಸುತ್ತಲೂ ದೊಡ್ಡ ಸಂಖ್ಯೆಯಲ್ಲಿ ದೈತ್ಯಾಕಾರದ ಕಲ್ಲು ಬಂಡೆಗಳಿವೆ. ಈ ಹಂಪಿ ಸ್ಮಾರಕಗಳನ್ನು ಕೂಡ ಈ ಕಲ್ಲು ಬಂಡೆಗಳಲ್ಲಿಯೇ ಕೆತ್ತಲಾಗಿದೆ.
ಈ ಕಾಲದ ವಾಸ್ತುಶಿಲ್ಪಿಗಳು ಈ ದೈತ್ಯಾಕಾರದ ಕಲ್ಲುಗಳನ್ನು ಕತ್ತರಿಸಿ ಅವುಗಳಿಗೆ ನಾನಾ ರೂಪ ನೀಡಿ ಅವುಗಳಿಗೆ ಜೀವ ತುಂಬಿದ್ದಾರೆ. ಹೀಗೆ ಕೆತ್ತನೆ ಸಂದರ್ಭದಲ್ಲೂ ಒಂದು ಕುತೂಹಲಕಾರಿ ತಂತ್ರವನ್ನು ಅನುಸರಿಸಲಾಗಿದೆ. ದೊಡ್ಡ ದೊಡ್ಡ ಬನ್ ಬಂಡೆಗಳನ್ನು ಕತ್ತರಿಸಿ ಇಂತಹ ಅಮೂಲ್ಯವಾದ ಕಳಕುಸುರಿ ಕೆಲಸ ನಿರ್ವಹಿಸುವುದು ಸುಲಭ ಸಂಗತಿಯಲ್ಲ. ಅದಕ್ಕಾಗಿ ಮೊದಲಿಗೆ ಬಂಡೆಗಳನ್ನು ಕತ್ತರಿಸಲಾಯಿತು. ಬಳಿಕ ಈ ಕಲ್ಲುಗಳ ಮೇಲೆ ರಂಧ್ರಗಳನ್ನು ಮಾಡಲಾಯಿತು. ನಂತರ ಒಣಗಿದ ಮರಗಳ ತುಂಡುಗಳನ್ನು ಈ ಕಲ್ಲಿನ ಹಾಕಲಾಯಿತು. ಹೀಗೆ ನಿಲ್ಲಿಸದ ಗೂಟಗಳ ಮೇಲೆ ನೀರನ್ನು ಸುರಿಸಲಾಗುತ್ತದೆ. ಮತ್ತೊಂದು ಮೂರನೇ ಸಂಗತಿ ಬಂದು ಹಂಪಿ ನಿರ್ಮಾಣಗೊಂಡ ವರ್ಷ ಮತ್ತು ಅದರ ಇತಿಹಾಸ ನೋಡೋದಾದರೆ, ಹಂಪಿ ಎಂದ ಕೂಡಲೇ ನಮ್ಮ ಮೂಡುವ ಒಂದು ತಪ್ಪು ಕಲ್ಪನೆ ಎಂದರೆ ಅದು ವಿಜಯನಗರ ಅರಸರ ಕಟ್ಟಿಸಿದ್ದಾರೆ ಎಂಬುದು. ಇದು ನಿಜಕ್ಕೂ ಒಂದು ದೊಡ್ಡ ತಪ್ಪು ಮಾಹಿತಿ. ಈ ವಿಜಯನಗರ ಸಾಮ್ರಾಜ್ಯ ಆಡಳಿತಕ್ಕೆ ಬರುವ ಮುನ್ನವೇ ಹಂಪಿ ಹೆಸರು ಎಲ್ಲೆಡೆ ಪ್ರಚಲಿತದಲ್ಲಿತ್ತು. ಹಂಪಿಗೆ ಸಂಬಂಧಿಸಿದ ಅತ್ಯಂತ ಹಳೆಯ ದಾಖಲೆಗಳು ನಮ್ಮ ಒಂದನೇ ಶತಮಾನಕ್ಕೆ ಕರೆದೊಯ್ಯುತ್ತವೆ. ಇದಕ್ಕಿಂತಲೂ ಹಿಂದೆ ಕ್ರಿಸ್ತಪೂರ್ವ ಯುಗದಲ್ಲಿ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಅನೇಕ ಅಶೋಕ ಚಕ್ರವರ್ತಿಯ ರಾಜ್ಯಪಾಲರ ಅಡಿಯಲ್ಲಿದ್ದ ನಗರ ಎಂಬ ದಾಖಲೆಗಳಿವೆ. ನಾಲ್ಕನೇ ಪ್ರಮುಖ ಸ ಸ್ಥಳವೆಂದರೆ ಅಮೂಲ್ಯ ಪುರಾತತ್ವ ವಾಸ್ತು ಸಂಗ್ರಹಾಲಯ. ಈ ವಾಸ್ತು ಸಂಗ್ರಹಾಲಯದಲ್ಲಿ ಹಂಪಿ ಭೇಟಿ ತರಲು ಬಹುತೇಕ ಮಂದಿಗೆ ಅಲ್ಲಿ ಅತ್ಯಂತ ಅಮೂಲ್ಯವಾದ ಪುರಾತತ್ವ ವಸ್ತು ಸಂಗ್ರಹಾಲಯದ ಬಗ್ಗೆ ತಿಳಿದಿಲ್ಲ. ಈ ವಸ್ತು ಸಂಗ್ರಹಾಲಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕುರುಹುಗಳು ಮತ್ತು ಅವಶೇಷಗಳನ್ನು ಸಂರಕ್ಷಿಸಲಾಗಿದೆ. ಈ ಕಾಲದ ಹಲವಾರು ಮಹಾತ್ಮ ಸ ಸಂಗತಿಗಳನ್ನು ಈ ಅವಶೇಷಗಳನ್ನು ನೋಡಿ ತಿಳಿದುಕೊಳ್ಳಬಹುದು. ಇಲ್ಲಿ ದುರ್ಗಾ ಮಾತೆಯ ಹಲವಾರು ಅಮೂಲ್ಯ ಚಿತ್ರಗಳಿವೆ. ಇದಲ್ಲದೆ ವಿಜಯನಗರದ ಉಗ್ರ ನರಸಿಂಹ ಜೋಡಿಯಾದಂಥ ಲಕ್ಷ್ಮೀ ಪ್ರತಿಮೆ ಕೂಡ ಇಲ್ಲಿ ಇನ್ನೊಂದು ಆಕರ್ಷಿತವಾಗಿದೆ. ಈ ಐತಿಹಾಸಿಕ ವಸ್ತು ಸಂಗ್ರಹದ ಅಂಗಳ ಎನ್ನಬಹುದಂಥ ಪ್ರದೇಶದಲ್ಲಿ ಇಡೀ ವಿಜಯನಗರದ ಒಂದು ದೊಡ್ಡ ಮಾದರಿಯನ್ನು ನಿರ್ಮಿಸಲಾಗಿದೆ. ಇಲ್ಲಿ ಹಂಪಿ ಇತಿಹಾಸದ ಎಲ್ಲ ಮಾಹಿತಿಗಳಿವೆ. ಕೊನೆಯದಾಗಿ ಐದನೇದಾಗಿ ಹೇಳುವುದಾದರೆ, ಐದನೇ ಸಂಗತಿ ಬಂದು ರಾಮಾಯಣದ ಆಕರ್ಷಣೆ. ಶ್ರೀಕೃಷ್ಣ ಕಾಲದಲ್ಲಿ ಇದ್ದವು ಎನ್ನಲ ಶ್ರೀರಾಮ ಮತ್ತು ಶ್ರೀಕೃಷ್ಣ ಕಾಲದಲ್ಲಿ ಇದ್ದವು ಎನ್ನಲಾದಂಥ ಹಲವು ಐತಿಹಾಸಿಕ ವಸ್ತುಗಳು ಮತ್ತು ಪಳೆಯುಳಿಕೆಗಳು ಇಲ್ಲಿ ಇರುವುದನ್ನು ನಾವು ದೇವಾಲಯದ ಜನಪ್ರಿಯತೆಯನ್ನು ಗಳಿಸಿದೆ. ಈ ದೇವಾಲಯದ ಹೊಸ ಗೋಡೆಗಳಲ್ಲಿ ಸಂಪೂರ್ಣ ರಾಮಾಯಣವನ್ನು ನಿರ್ಮಿಸಲಾಗಿದೆ. ಇದನ್ನು ಪುರಾತತ್ವ ಇಲಾಖೆ ಕೂಡ ಇದನ್ನು ಸಂರಕ್ಷಿಸುತ್ತಾ ಬಂದಿದೆ. ಭಗವಾನ್ ಶ್ರೀರಾಮನ ಕಥೆಯನ್ನು ಸುಂದರವಾಗಿ ಹೇಳುತ್ತದೆ. ಈ ದೇವಾಲಯದಲ್ಲಿ ಇರುವ ಪಳೆಯುಳಿಕೆ ಮತ್ತು ಪುರಾತನ ವಸ್ತುಗಳು ಇಡೀ ಭಾರತದ ಕಂಡುಬರುವ ಅಪರೂಪದ ವಸ್ತುಗಳೆಂದು ವಿಶ್ಲೇಷಿಸಲಾಗಿದೆ. ಮತ್ತು ಆರನೇ ಪ್ರಮುಖ ಸಂಗತಿ ಎಂದರೆ ತುಂಟತನದ ಆನೆ ಮರಿ. ಹಂಪಿಯಲ್ಲಿ ಪ್ರಮುಖ ಆಕರ್ಷಣೆಯಾದ ವಿರೂಪಾಕ್ಷ ದೇವಸ್ಥಾನ ಎಡಭಾಗದ ಎರಡನೇ ಗೋಪುರವನ್ನು ಪ್ರವೇಶಿಸಿದಾಗ ನಾವು ಒಂದು ಮರಿ ಆನೆಯನ್ನು ನೋಡಬಹುದಾಗಿದೆ. ಇದಕ್ಕೆ ನಾವು ಒಂದು ರೂಪದ ನಾಣ್ಯವಾಗಿ ನೀಡಿದರೆ ಅದು ನಮ್ಮ ಸೊಂಡಿಲಿನ ಹಣ ಸಂಗ್ರಹಿಸಿ ಆಶೀರ್ವಾದ ರೂಪದ ತಲೆಯನ್ನು ಚುಂಬಿಸುತ್ತದೆ.
ಮತ್ತು ನಾನು ಆಗಲೇ ಇದರ ಬಗ್ಗೆ ತಿಳಿಸಿದ್ದೇನೆ. ಏಳನೇ ಸಂಗತಿ ಬಂದು ತಲೆ ಕೆಳಗಾದಂಥ ಗೋಪುರದ ಛಾಯೆ. ತಲೆ ಬರುವ ನೋಡಿ ನಿಮ್ಮ ಆಶ್ಚರ್ಯವಾಗಬಹುದು, ಆದರೆ ಇಂತಹ ಒಂದು ವಿಶಿಷ್ಟ ಸಂಗತಿಯೊಂದು ಹಂಪಿಯಲ್ಲಿ ನಡೆಯುತ್ತದೆ. ಹಂಪಿಯ ಪ್ರಸಿದ್ಧ ವಿರೂಪಾಕ್ಷ ದೇವಾಲಯದ ಪ್ರಮುಖ ಗರ್ಭಗೃಹದ ಹಿಂದೆ ಒಂದು ಮೆಟ್ಟಿಲಿದೆ. ಈ ದೇವಾಲಯದ ಹಿಂಭಾಗ ನಿರ್ಗಮನದ ಕಡೆಗೆ ಹೋಗುತ್ತದೆ. ಬಲಭಾಗದ ನಿರ್ಮಿತವಾದ ದ್ವಾರಕ್ಕಿಂತ ಮೊದಲ ಗೋಡೆ ಪಕ್ಕದಲ್ಲಿ ಡಾರ್ಕ್ ಚೇಂಬರ್ ಇದೆ. ಇದೇ ಗೋಡೆಯಲ್ಲಿ ಸಣ್ಣ ಕಿಟಕಿ ನಿರ್ಮಿಸಲಾಗಿದೆ. ಸೂರ್ಯನ ಕಿರಣಗಳು ಈ ಕಿಟಕಿಯ ಮೂಲಕ ಸಾಗಿ ಪಶ್ಚಿಮ ಗೋಡೆಗಳ ಮೇಲೆ ಬೀಳುವಾಗ ತಲೆಕೆಳಗಾದ ಮುಖ್ಯ ಗೋಪುರವನ್ನು ಚಿತ್ರದ ನೆರಳಿನಂತೆ ಗೋಚರಿಸುತ್ತದೆ. ಇದಕ್ಕೆ ನಾನು ಆಗಲೇ ತಿಳಿಸಿದ ಹಾಗೆ ಪಿನ್ನೋಟ್ ತಂತ್ರಜ್ಞಾನವನ್ನು ಆಗಿನ ಕಾಲದಲ್ಲಿ ಬಳಸಿದ್ದಾರೆ. ಅದು ಕೂಡ ಇಡೀ ವಿಶ್ವದಲ್ಲಿ ಮೊದಲ ಬಾರಿಗೆ ಹಂಪಿಯಲ್ಲಿ ಬಳಸಲಾಗಿದೆ ಎಂದು ನಾವು ತಿಳಿಸಿದ್ದೇವೆ. ಮತ್ತೊಂದು ಏನಂದರೆ ಆಹಾರ ಪ್ರಿಯ ಗಣೇಶ ದೇವಸ್ಥಾನವನ್ನು ನಾವು ಕಾಣಬಹುದು. ಅದೇ ಸಾಸಿವೆ ಕಾಳು ಗಣೇಶ ಎಂದು ಕೂಡ ಕರೆಯುತ್ತಾರೆ. ಗಣೇಶನಿಂದ ಕೂಡ ನಮ್ಮ ಕಣ್ಣ ಮುಂದೆ ಬ ಸುಳಿಯುವುದು ಡೊಳ್ಳು ಕುಣಿತ ಗಣನಾಯಕ. ಈ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗಣಪತಿ ದೇವರ ಡೊಳ್ಳು ಹೊಟ್ಟೆಯ ಬಗ್ಗೆ ಒಂದು ದೊಡ್ಡ ಕಥೆ ಇದೆ. ಒಂದು ದಿನ ಅತಿಯಾಗಿ ತಿಂದು ಗಣೇಶ ದೇವರ ಹೊಟ್ಟೆ ಇನ್ನೇನು ಬೀರುವಂತೆ ಆಗಿತ್ತು. ಏಕೆಂದರೆ ಅದು ಅಂತ ತನ್ನ ನೆಚ್ಚಿನ ಊಟವನ್ನು ಅತಿಯಾಗಿ ಮಾಡಿದ್ದರು. ಹಂಪಿಯ ಅತಿ ಪ್ರಸಿದ್ಧ ದೇವಾಲಯಗಳು ಕೂಡ ಈ ಗಣೇಶನ ದೇವಸ್ಥಾನ ಕೂಡ ಒಂದು. ಮತ್ತು ಒಂಬತ್ತನೇ ಸಂಗತಿ ಒಂದು ರಾಜ ಕುಟುಂಬದ ಆವರಣ. ಹಂಪಿಯಲ್ಲಿ ರಾಜ ಕುಟುಂಬ ವಾಸಿಸುತ್ತಿದ್ದ ಪ್ರದೇಶವನ್ನು ರಾಯಲ್ ಎನ್ಕ್ಲೋಸರ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜ್ಯಮನೆತನದ ಸದಸ್ಯರು ವಾಸಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಈ ವಾ ಆವರಣವು ಐದು ಸಾವಿರದ ಒಂಬೈನೂರು ಚದರ ಮೀಟರ್ ಅಡಿಯಲ್ಲಿ ವಾಸಿಸ್ ವ್ಯಾಪಿಸಿದೆ. ಐವತ್ತೊಂಬತ್ತು ಸಾವಿರ ಚದರ ಮೀಟರ್ ವ್ಯಾಪ್ತಿಯಲ್ಲಿ ವ್ಯಾಪಿಸಿದೆ. ಈ ಆವರಣದ ಏಕಕಾಲದಲ್ಲಿ ಸುಮಾರು ನಲವತ್ತ್ಮೂರು ಮನೆಗಳು ಹೊಂದಬಹುದು. ಹಲವು ತಲೆಮಾರುಗಳ ರಾಜ ಮನೆತನದ ಸದಸ್ಯರು ಇಲ್ಲಿ ವಾಸಿಸುತ್ತಿದ್ದರು. ಈ ಸ್ಥಳದ ವಿಶೇಷವೇನೆಂದರೆ ಇದರ ಮಧ್ಯಭಾಗದಲ್ಲಿರುವ ಕಮಲ ಮಹಲ್. ಈ ಮಹಲನ್ನು ವಿಜಯನಗರ ಸಾಮ್ರಾಜ್ಯದ ರಾಣಿಯರು ಮತ್ತು ರಾಜ ಮನೆತನದ ಇತರ ಮಹಿಳೆಯರಿಗಾಗಿ ನಿರ್ಮಿಸಲಾಗಿತ್ತು. ಈ ಆವರಣದ ಹೆಚ್ಚಿನ ಭಾಗಗಳು ಆಕ್ರಮಣಕೋರರ ದಾಳಿಗೆ ನಾಶಗೊಂಡಿವೆ. ಆದರೂ ಈ ಕಾಲದ ರಾಜಮನೆತನದ ಅರಮನೆಯ ಕುರುಹುಗಳು ನೋಡು ಕಣ್ಮನ ಸೆಳೆಯುತ್ತದೆ. ಮತ್ತೊಂದು ಪ್ರಮುಖ ಬೀದಿ ಎಂದು ಕೂಡ ಆಗಿನ ಕಾಲದಲ್ಲಿ ಕರೆಯುತ್ತಿದ್ದಂಥ ಹಂಪಿಯ ವಿಶಾಲ ಮಾರುಕಟ್ಟೆ. ಹಂಪಿಯ ಇತಿಹಾಸ ಓದುವಾಗ ಅಲ್ಲಿ ವರ್ತಕರು ಚಿನ್ನದ ವಜ್ರಗಳನ್ನು ಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದರು. ಹಂಪಿಯ ಕುರಿತಾದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, DODDAMANI CREATIONS YouTube channel subscribe ಮಾಡಿ. ಇದೇ ರೀತಿ ಮುಂದಿನ ಇತಿಹಾ ಐತಿಹಾಸಿಕ ಸ್ಥಳದ ಮುಂದೆ ನಿಮ್ಮ ಎದುರಿಗೆ ಬರುತ್ತೇನೆ. ದಯಮಾಡಿ ಈ ವಿಡಿಯೋವನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.